ಪ್ರವಾಸಿಗರ ಸ್ವರ್ಗ ಆಗುಂಬೆ. 14 ತಿರುವುಗಳಲ್ಲಿ ಪ್ರಕೃತಿಯ ಸೌಂದರ್ಯ ಇದೆ ನೋಡಿ. ಶಿವಮೊಗ್ಗ ಜಿಲ್ಲೆಯ ಆಗುಂಬೆ ಒಂದು ಕಾಲದಲ್ಲಿ ರಾಜ್ಯದಲ್ಲೇ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅನ್ನೋ ಹೆಗ್ಗಳಿಕೆಯನ್ನ ಪಡೆದುಕೊಂಡಿತ್ತು. ಈಗ ಆ ಸ್ಥಾನ ಶಿವಮೊಗ್ಗ ಜಿಲ್ಲೆಯ ಹುಲಿಕಲ್ ಘಾಟ್ ಮತ್ತು ಯಡೂರಿಗೆ ದಕ್ಕಿದೆ. ಮಲೆನಾಡು ಅಂದ್ರೆ ಸದಾ ಹಚ್ಚ ಹಸಿರಿನಿಂದ ಕಂಗೊಳಿಸೋ ಪರ್ವತ ಸಹಿತ ಪ್ರದೇಶ. ಇದನ್ನ ಭೂಮಿ ಮೇಲಿನ ಸ್ವರ್ಗ ಅಂದ್ರೂ ತಪ್ಪಾಗೋದಿಲ್ಲ ಬಿಡಿ. ಅದರಲ್ಲೂ ಈ ನಮ್ಮ ಮಲೆನಾಡಿನಲ್ಲಿ ಪ್ರವಾಸ ಅಂದಾಕ್ಷಣ ಸಾಮಾನ್ಯವಾಗಿ ಎಲ್ರಿಗೂ ನೆನಪಾಗೋದು ನಮ್ಮ ಹೆಮ್ಮೆಯ ಆಗುಂಬೆ. ಪ್ರತಿ ವರ್ಷದ ಸರಾಸರಿ ಮಳೆ 7624 ಮಿಲಿಮೀಟರ್ ಆಗತ್ತೆ. ಇತ್ತೀಚೆಗೆ ಕೆಲವು ವರ್ಷಗಳಿಂದ ಹವಾಮಾನ ಬದಲಾವಣೆಯ ಪ್ರಭಾವದಿಂದ 2022-23ರಲ್ಲಿ ಮಳೆಯ ಪ್ರಮಾಣ 6251 ಮಿಲಿಮೀಟರ್ಗೆ ಇಳಿಕೆಯಾಗಿದೆ. ಆಗುಂಬೆ ಘಾಟ್ನ ವಿಶೇಷತೆ ಏನು? ಕರಾವಳಿ ಮಲೆನಾಡಿನ ಸಂಪರ್ಕ ಕೊಂಡಿ. ಹೌದು, ಕರಾವಳಿ ಮತ್ತು ಮಲೆನಾಡಿನ ಸಂಪರ್ಕ ಕೊಂಡಿ ಆಗುಂಬೆ ಘಾಟಿ ಬರೋಬ್ಬರಿ 14 ತಿರುವುಗಳನ್ನು ಹೊಂದಿದೆ. ಮಳೆಗಾಲದಲ್ಲಂತೂ ಈ ತಿರುವಿನಲ್ಲಿ ಸಿಗೋ ಸೌಂದರ್ಯ ಆಹ್ಲಾದಿಸಲು ಇಲ್ಲಿಗೆ ಪ್ರವಾಸಿಗರು ಬರ್ತಾರೆ. ಇನ್ನು ಚಳಿಗಾಲದಲ್ಲಿ ದಟ್ಟಣೆಯ ಮಂಜು ಆವರಿಸಿ ರೋಮಾಂಚನವನ್ನ ಉಂಟು ಮಾಡುತ್ತೆ. ಸೂರ್ಯಾಸ್ತ ನೋಡೋದಕ್ಕಾಗಿಯೇ ಆಗುಂಬೆ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಇದು ಸಮುದ್ರ ಮಟ್ಟದಿಂದ ಸುಮಾರು 826 ಮೀಟರ್ ಅಂದರೆ 2710 ಅಡಿ ಎತ್ತರದಲ್ಲಿದೆ. ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿರುವ ಆಗುಂಬೆ ಸೌಂದರ್ಯ ನಿಜಕ್ಕೂ ಪದಗಳಿಗೆ ನಿಲುಕದ್ದು. ಹಲವಾರು ಬಗೆಯ ಅಪರೂಪದ ಸಸ್ಯಜಾಲ ಮತ್ತು ಪ್ರಾಣಿ ಪ್ರಭೇದಗಳನ್ನು ನೋಡಬಹುದಾಗಿದೆ. ಅಷ್ಟೇ ಅಲ್ಲದೆ ವಿಶ್ವದ ಅತ್ಯಂತ ಅಪಾಯಕಾರಿ ಹಾಗೆ ಅಪರೂಪದ ಸರ್ಪಗಳಲ್ಲಿ ಒಂದಾದ ಕಿಂಗ್ ಕೋಬ್ರಾ ಕೂಡ ಇಲ್ಲಿ ಕಂಡುಬರುತ್ತೆ. ಮಾಲ್ಗುಡಿ ಡೇಸ್ ಸೀರಿಯಲ್ ನೋಡಿದ್ದೀರಾ? ಮಾಲ್ಗುಡಿ ಊರು ಕೂಡ ಇದೇನೆ. ಪ್ರಸಿದ್ಧ ಕನ್ನಡ ಧಾರಾವಾಹಿಯಾದ ಮಾಲ್ಗುಡಿ ಡೇಸ್ ಅನ್ನು ಸಹ ಇಲ್ಲಿ ಚಿತ್ರೀಕರಿಸಲಾಗಿದೆ. ಇದು ಲೇಖಕ RK Narayan ಅವರ ಕಲ್ಪಿತ ಪಟ್ಟಣ ಮಾಲ್ಗುಡಿಯ ಕತೆಗಳ ಆಧಾರಿತ ದೂರದರ್ಶನ ಧಾರಾವಾಹಿಯಾಗಿದ್ದು, ಇದನ್ನ ಕರ್ನಾಟಕದ ಪ್ರತಿಭಾವಂತ ನಟರು ನಿರ್ದೇಶಕರು ಆದ ಶಂಕರ್ ನಾಗ್ ಅವರು ನಿರ್ದೇಶಿಸಿದ್ರು.
ಈ ಧಾರಾವಾಹಿಯ ಬಹುಪಾಲು ಶೂಟಿಂಗ್ ಆಗುಂಬೆಯಲ್ಲೇ ನಡೆದಿದ್ದು, ಸುಂದರ ಹಳ್ಳಿಯ ವಾತಾವರಣ, ಹಳೆ ಕಾಲದ ಮನೆ, ಮಣ್ಣಿನ ಬೀದಿಗಳು ಮಾಲ್ಗುಡಿಯ ಕಲ್ಪಿತ ಜಗತ್ತಿಗೆ ಪರಿಪೂರ್ಣ ಹಿನ್ನೆಲೆಯನ್ನ ನೀಡಿದ್ವು. ಇದೀಗ ಆಗುಂಬೆಯ ನೈಸರ್ಗಿಕ ಸೌಂದರ್ಯನೇ ಮಾಲ್ಗುಡಿ ಡೇಸ್ನ ನೆನಪುಗಳಾಗಿ ಉಳಿದುಕೊಂಡಿವೆ ಅಂದ್ರೆ ತಪ್ಪಾಗ್ಲಾರ್ದು. ಒಟ್ಟಾರೆ ಪ್ರತಿ ವರ್ಷ ಆಗುಂಬೆಯ ಸೌಂದರ್ಯ ಸವಿಯಲು ಸಹಸ್ರಾರು ಪ್ರವಾಸಿಗರು ಬರ್ತಾರೆ. ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲದಲ್ಲೂ ಸಹ ಪ್ರವಾಸಿಗರು ಆಗಮಿಸೋದು ವಿಶೇಷ. News room Kannada medium 24x7.